Hello my dear friends, welcome back to my channel. ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಬ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗ್ಬೋದಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ please like, share, comment and subscribe to my channel. So ಹೊಸ್ದಾಗಿ ಏನಾದರೂ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆಗ್ತಾಯಿದ್ರೆ ಪ್ಲೀಸ್ ಮರೀದೆ ಲೈಕ್ ಮಾಡಿ. ಸೊ ಬನ್ನಿ ಇವಾಗ ಬ್ಲಾಗ್ನ ಶುರು ಮಾಡೋಣ. ಮೊದಲಿಗೆ ಒಂದು ವಾರ ಮನೇಲಿ ಏನಾದರೂ ಇಲ್ಲ ಅಂತಂದರೆ ಅದೆಷ್ಟು ಧೂಳು ಬಂದಿರುತ್ತಲ್ವ, ಸೊ ಅದೆಲ್ಲ ಕ್ಲೀನ್ ಮಾಡ್ಕೊಳ್ಳೋದು ಒಂದು ಒಂದಿನ ಎರಡು ದಿನ ಆಗೋಗ್ಬಿಡುತ್ತೆ. ಬಟ್ಟೆಗಳಾಗಿರ್ಬೋದು, ಮತ್ತು ಧೂಳಾಗಿರ್ಬೋದು, ಮನೆ ಒರೆಸ್ಕೊಳ್ಳೋದಾಗಿರ್ಬೋದು, ಇದೆಲ್ಲ ಸೆಟ್ ಮಾಡೋಷ್ಟೊತ್ತಿಗೆ ಟೂ ಡೇಸ್ ಬೇಕೇ ಬೇಕು. ಸೊ ನಾನು ಒಂದೆರಡು ದಿನ ಹಾಗೆ ಸುಮ್ಮನೆ ಇದ್ದೆ, ಎಲ್ಲ ಕೆಲಸ ಮಾಡಿಕೊಂಡು. ಮತ್ತು ಹುಣ್ಣಿಮೆ ಬೇರೆ ಇತ್ತಲ್ವ, ಹಾಗಾಗಿ ಮೊನ್ನೆ ಮಂಗಳವಾರ ಪೂಜೆಗೆ ಸೊ ಸೋಮವಾರನೇ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಮೇಯ್ನ್ ಡೋರೆಲ್ಲ ಸಿಕ್ಕಾಪಟ್ಟೆ ಧೂಳಾಗ್ಬಿಟ್ಟಿತ್ತು. ಕಾರ್ವಿಂಗಲ್ಲಿ ಹಾಗೆ ಬಿಟ್ಟರೆ ಅದು ಗಟ್ಟಿಯಾಗಿ ಹಾಗೆ ಕೂರುತ್ತೆ, ಮತ್ತು ಬಿಟ್ಟು ಬಿಡ್ತಾ ಬಂತ ಅಂದರೆ ಅದು ಫುಲ್ಲು ಗಟ್ಟಿ ಆಗಿಬಿಡುತ್ತೆ. ಅದು ಏನು ನಾವು ಡಸ್ಟ್ ತೆಗಿಯೋಕೆ ಹೋದರೂ ಕೂಡ ಬರೋಲ್ಲ. ಸೊ ಹಾಗಾಗಿ ಆವಾಗಿಂದ ಆವಾಗಲೇ ಕ್ಲೀನ್ ಮಾಡ್ಕೊತಾ ಇದ್ದರೆ ಒಂಚೂರು ಕೂಡ ಅದರೊಳಗಡೆ ಡಸ್ಟ್ ಅನ್ನೋದು ಇರೋದಿಲ್ಲ. ಸೊ ಹಾಗೆ ಬಿಡ್ತಾ ಬಂತಂದರೆ ತುಂಬ ಏನೋ ಗಟ್ಟಿ ಕಲೆ ಹಾಗೆ ಕೂರುತ್ತೆ, ಹೋಗೋದಿಲ್ಲ. ಸೊ ಅದಕ್ಕೆ ನಾನು ವಾರಕ್ಕೊಂದು ಎರಡು ಸಲ ಪೇಂಟ್ ಬ್ರಷ್ ತೊಗೊಂಡು ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ವಾಕ್ಯೂಮ್ ಕ್ಲೀನರ್ ಕೂಡ ಇದೆ, ಬಟ್ ನಾನು ಯಾವಾಗಲೂ ಪೇಂಟ್ ಬ್ರಷಲ್ಲೇ ಹಾಗೆ ಬೇಗ ಮುಗ್ಬಿಡುತ್ತೆ ಅಂತೇಳಿ ಪೇಂಟ್ ಬ್ರಷಲ್ಲೇ ಅಲ್ಲೇ ಇಟ್ಕೊಂಡಿರ್ತೀನಲ್ಲ, ಆವಾಗ ಎಲ್ಲ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಸೋಮವಾರ ಮತ್ತು ಗುರುವಾರ ಡಸ್ಟನ್ನು ತೆಗಿತಾ ಇರ್ತೀನಿ. ಸೊ ಈಗ ಮುಂದೆಗಡೆ ಕಾರ್ವಿಂಗ್ ಎಲ್ಲ ಆಯಿತು, ಇನ್ನು ಬ್ಯಾಕ್ ಸೈಡ್ ಎಲ್ಲ ಕೂಡ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಆ್ಯಕ್ಚುಲಿ ಮೈನ್ ಡೋರು ಡಿಸೈನ್ ಬಂದು ಇದು ಬ್ರಾಸಲ್ಲಿ ಮಾಡಿಸೋದಿತ್ತು. ಸೊ ಸೇಫ್ಟಿ ಇರಲ್ಲ, ಎಲ್ಲಾದರೂ ಹೋದಾಗ ತೆಗಿಯೋ ಚಾನ್ಸಸ್ ಇರುತ್ತೆ, ಸುಮ್ಮನೆ ಏನಕ್ಕೆ ಅಂತ ಹೇಳ್ಬಿಟ್ಟು ನಮ್ಮ ಯಜಮಾನ್ರು ಅದು ಬ್ರಾಸ್ದು ಹಾಕ್ಸಿಲ್ಲ. ನನಗೆ ದೇವ್ರ ಮನೆ ಡೋರ್ ಆಗಿರ್ಬೋದು ಮತ್ತು ಮೈನ್ ಡೋರ್ ಆಗಿರ್ಬೋದು, ಸೊ ಎರಡು ಸೆಲೆಕ್ಷನ್ ನಾನೇ ಮಾಡಿದ್ದೆ. ಎರಡಕ್ಕೂ ಬ್ರಾಸ್ ಬರೋ ರೀತಿ ಸೆಲೆಕ್ಟ್ ಮಾಡಿದ್ದೆ. ಆದರೆ ನನ್ನ ಮೈನ್ ಡೋರ್ಗೆ ನನಗೆ ತುಂಬಾ ಇಷ್ಟ ಆಯಿತು ಬ್ರಾಸ್ ಹಾಕ್ಸ್ಬೇಕು ಅಂತ ಅಂದ್ಬಿಟ್ಟು. ಬಟ್ ಅದೆಲ್ಲ ಸೇಫ್ಟಿ ಇರಲ್ಲ, ಬೇಡ ಅಂತ ಹೇಳಿದ್ರು. ಸರಿ ಅಂತ ನಾನು ಕೂಡ ಸುಮ್ಮನಾದೆ. ಸೊ ವುಡ್ಡಲ್ಲೇ ಕಾರ್ವಿಂಗ್ ಮಾಡಿಸಿದ್ರು. ಸೊ ಮಧ್ಯದಲ್ಲಿ ಏನಿದೆಯಲ್ಲ ಅದು ಬ್ರಾಸ್ ಬ್ರಾಸ್ ಬರಬೇಕಾಗಿತ್ತು ಆ್ಯಕ್ಚುಲಿ, ಅದು ಗಣೇಶನ ಫೇಸು. ಸೊ ಅದು ಬರದೇ ಹಾಕ್ಸ್ದೇ ಇದ್ದಕ್ಕೆ ವುಡ್ಡಲ್ಲೇ ಕಾರ್ವಿಂಗ್ ಮಾಡಿಸ್ಬಿಟ್ರು. ಸೊ ಇನ್ನು ಮೈನ್ ಡೋರೆಲ್ಲ ನಾನು ಡಸ್ಟನ್ನು ಕ್ಲೀನ್ ಮಾಡಿಕೊಂಡೆ. ಈಗ ನಾನು ಫ್ರಿಜ್ ಮೇಲೆ ಇರುವಂಥ ಡಸ್ಟನ್ನ ಕ್ಲೀನ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ದೊಡ್ಡ ಫ್ರಿಜ್ ಆಗಿರೋದ್ರಿಂದ ಕವರು ಏನೂ ಹಾಕಿಲ್ಲ. ಕವರ್ ಹಾಕಿದ್ರೂ ಕೂಡ ಅಷ್ಟು ನೋಡೋಕ್ಕೆ ಚೆನ್ನಾಗಿ ಕಾಣಲ್ಲ, ಅದಕ್ಕೋಸ್ಕರ ಹಾಗೆ ಬಿಟ್ಬಿಟ್ಟಿದ್ದೀನಿ. ಒಂದು ವಾರಕ್ಕೇ ಧೂಳು ಕೂತ್ಕೊಂಡ್ಬಿಡುತ್ತೆ ಎಷ್ಟೊಂದು. ಸುಮ್ಮನೆ ಮೇಲೆ ಸ್ಟೆಪ್ಸಿಂದ ಇಳಿಯುವಾಗ ಎಷ್ಟು ಬೆಳ್ಳಗೆ ಕಾಣಿಸ್ತಾ ಇರುತ್ತೆ ಧೂಳು.
ಅದಕ್ಕೋಸ್ಕರ ಮೇಲಿಂದೆಲ್ಲ ಧೂಳನ್ನು ಒರೆಸ್ಕೊತಾ ಇದ್ದೀನಿ. ಮನೇಲಿ ಎಲ್ಲೇ ಧೂಳು ಹೊಡೆದ್ರೂ ಒಂಥರ ಬೇಜಾರಾಗ್ಬಿಡುತ್ತೆ, ಯಾವಾಗ ಕ್ಲೀನ್ ಮಾಡ್ಕೊತೀನಿ ಅಪ್ಪ ಅನ್ನೋ ಥರ ಟೆನ್ಷನ್ ಆಗ್ತಾಯಿರುತ್ತೆ. ಸೊ ಹಾಗಾಗಿ ಇವತ್ತು ಸೋಮವಾರ ಎಲ್ಲ ಫುಲ್ಲು ಡಸ್ಟುಗಳ ಎಲ್ಲೆಲ್ಲಿ ಡಸ್ಟ್ ಕಾಣುತ್ತೆ ಅದನ್ನೆಲ್ಲ ಒರೆಸ್ಕೊಂಬಿಡೋಣ ಅಂತೇಳಿ ಒರೆಸ್ಕೊತಾ ಇದ್ದೀನಿ. ಇನ್ನು ನೆಕ್ಸ್ಟ್ ಇವಾಗ ದೇವ್ರ ಮನೆ ಕಾರ್ವಿಂಗ್ ಕೂಡ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಸೊ ಇದು ಕೂಡ ಇಲ್ಲಿ ಕಡ್ಡಿ ಎಲ್ಲ ಹಚ್ತಾ ಇರ್ತೀವಲ್ಲ ದೇವ್ರ ಮನೇಲಿ, ಅಲ್ಲಿ ಮಾತ್ರ ಎಲ್ಲಿ ಹೊಗೆ ಹೋಗ್ತಾ ಇರುತ್ತೆ ಅಲ್ಲಿ ಮಾತ್ರ ಇದು ಪೊರೆ ಕಟ್ತಾ ಇರುತ್ತೆ. ಸೊ ಇನ್ನೆಲ್ಲೂ ಮ ಇಡೀ ಮನೆ ಮನೆಯಲ್ಲಿ ಎಲ್ಲೂ ಪೊರೆ ಅನ್ನೋದು ಕಟ್ಟೋದಿಲ್ಲ. ಸೊ ಇಲ್ಲಿ ಹಾಲಲ್ಲಿ ಮಾತ್ರ ಒಂದು ಸ್ವಲ್ಪ ಒಂದು ಅರ್ಧ ಹಾಲಲ್ಲಿ ಅರ್ಧ ರೂಮ್ ಮಾತ್ರ ಪೊರೆ ಕಟ್ತಾ ಇರುತ್ತೆ, ದೇವ್ರದ್ದು ಹೊಗೆ ಹೋಗ್ತಾ ಇರುತ್ತಲ್ವ ಆ ಪ್ಲೇಸೆಲ್ಲ ಹೊಗೆ ಇದು ಪೊರೆ ಕಟ್ತಾ ಇರುತ್ತೆ. ಈ ಕಾರ್ವಿಂಗ್ ಸಂದಿಲಿ ಸಂಧಿ ಸಂದಿಯಲ್ಲೆಲ್ಲ ಪೊರೆ ಕಟ್ತಾ ಇರುತ್ತೆ. ಅದಕ್ಕೋಸ್ಕರ ವಾರದಲ್ಲಿ ಒಂದು ಎರಡು ಸಲ ವರ್ ಇದನ್ನು ಪೇಂಟ್ ಬ್ರಷ್ ತೊಗೊಂಡು ಕ್ಲೀನ್ ಮಾಡ್ತಾ ಇರ್ತೀನಿ, ಆವಾಗಲೇ ನೋಡೋಕ್ಕೆ ಚೆಂದ ಅಂತ ಅನ್ಸೋದು. ಆಮೇಲೆ ಇಲ್ಲಿ ನಾಲ್ಕು ಪ್ಲೇಸ್ ಬಿಟ್ಟಿದ್ದೀವಲ್ಲ, ಇದು ಅಷ್ಟಲಕ್ಷ್ಮಿಯರ ಮುಖವಾಡ ಮಾಡಿಸಿದ್ದೀವಿ. ಸೊ ಅದು ಕಟ್ಟಿಂಗ್ ಸರಿಯಾಗಿ ಆಗಿಲ್ಲ, ಅದಕ್ಕೋಸ್ಕರ ಹಾಗೆ ಇಟ್ಟಿದ್ದಾರೆ. ಕಟ್ಟಿಂಗು ಎರಡು ಸಲ ನೋ ಮೆಜರ್ಮೆಂಟ್ ತೊಗೊಂಡೋದ್ರೂ ಕೂಡ ಸರಿಯಾಗಿ ಕಟ್ಟಿಂಗ್ ಆಗಿಲ್ಲ, ಅದಕ್ಕೋಸ್ಕರ ಫಿಕ್ಸ್ ಮಾಡೋಕ್ಕೆ ಸ್ವಲ್ಪ ಕಟ್ಟಿಂಗ್ ಸರಿಯಾಗಿಲ್ಲ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗಿದ್ದಾರೆ ಇವರು. ನಾನು ಕೂಡ ಸುಮ್ಮನೆ ಆಗಿಬಿಟ್ಟಿದ್ದೀನಿ. ವುಡ್ಡಲ್ಲಿ ಕಾರ್ವಿಂಗ್ ಮಾಡಿಸೋಣ ಅಂತ ಹೇಳ್ತಿರ್ತಾರೆ, ಇಲ್ಲ ನನಗೆ ಬ್ರಾಸಲ್ಲೇ ಇರಲಿ ಅಂತ ಹೇಳ್ತಾ ಇದ್ದೀನಿ. ಸೊ ಯಾರನ್ನಾರು ಕರೆಸ್ಬಿಟ್ಟು ಅದಕ್ಕೆ ಫಿಕ್ಸ್ ಮಾಡಿಸ್ಬೇಕಂತ ಹೇಳ್ತಾ ಇದ್ದೀನಿ. ನಮ್ಮ ಯಜಮಾನ್ರು ಕಿವಿಗೆ ಹಾಕ್ಕೊತಾ ಇಲ್ಲ. ಹಾಗೆ ಹೋಮ್ ಟೂರ್ ಕೂಡ ಮಾಡಿ ಅಂತ ಕೇಳ್ತಾ ಇದ್ದೀರಾ. ಸೊ ಹೋಮ್ ಟೂರ್ ಮಾಡೋದಕ್ಕೆ ಇನ್ನೂ ಮಗಂದು ಸ್ವಲ್ಪ ಸ್ಟಡೀಸ್ ಎಲ್ಲ ಇದೆ, ಅಂದರೆ ಇನ್ನು ನೀಟು ಅದೆಲ್ಲ ಮಾ ಇದೆ, ಅದ್ರ ಅದಕ್ಕೋಸ್ಕರ ಅವನು ಓದ್ತಾನೆ ಓದ್ಕೊತಾ ಇರ್ತಾನೆ. ಹಾಗಾಗಿ ಎಲ್ಲ ಸೆಟ್ ಆದಮೇಲೆ ಅವನು ಅವನದೆಲ್ಲ ಆದಮೇಲೆ ನಾನು ಮಾಡೋಣ ಅಂತ ಇದ್ದೀನಿ. ಟೆನ್ ಕೆ ಆದಾಗ ಮಾಡೋಣ ಅಂತ ಅಂತ ಅಂದ್ಕೊಂಡಿದ್ದೀನಿ. ಆದರೆ ಪಾಪ ಕೆಲವರು ಮಾಡಿ ಮಾಡಿ ಅಂತ ಹೇಳಿ ಅವ್ರಿಗೆ ಇನ್ನೂ ಏನು ಎಲ್ಲ ಎಕ್ಸಾಮ್ಸ್ ಎಲ್ಲ ಆಗಿ ಮತ್ತು ಬೇರೆ ಕಡೆ ಎಲ್ಲಾದರೂ ಸೇರೋವರೆಗೂ ಒಂದು ಟೆನ್ಷನ್ ಇರುತ್ತಲ್ವ. ಸೊ ಅಂಥದ್ರಲ್ಲಿ ನಾನು ಹೋಮ್ ಟೂರ್ ವೀಡಿಯೋ ಮಾಡಿಕೊಡು ಅಂತ ಹೆಂಗೆ ಕೇಳೋದಂತ ನಾನು ಸುಮ್ಮನೆ ಇದ್ದೀನಿ. ಸೊ ಸ್ವಲ್ಪ ದಿನ ವೆಯ್ಟ್ ಮಾಡಿದ್ರೆ ನಾನು ಮಾಡ್ತೀನಿ, ಯಾಕೆಂದರೆ ನಾನು ಹೇಳಿದ್ದೆ ಮಾಡ್ತೀನಿ ಅಂತ, ಬಟ್ ನಾವು ಅಂದ್ಕೊಂಡಂಗೆ ಆಗಲ್ಲಲ್ಲ. ಸೊ ಸಂದರ್ಭಗಳು ಎಜುಕೇಷನ್ ಅನ್ನೋದು ಸಿಕ್ಕಾಪಟ್ಟೆ, ಅದರಲ್ಲೂ ಗಂಡು ಮಕ್ಕಳಿಗೆ ತುಂಬಾ ಕಷ್ಟ ಆಗುತ್ತೆ. ಹೆಣ್ಮಕ್ಳಾದರೆ ಅಟ್ಲೀಸ್ಟ್ ಚೆನ್ನಾಗಿ ಓದ್ತಾರೆ, ಆದರೆ ಗಂಡು ಮಕ್ಕಳಿಗೆಲ್ಲ ಸ್ವಲ್ಪ ಕೆಲವ್ರಿಗೆ ಕಷ್ಟ ಅಂತ ಅನಿಸುತ್ತೆ. ಅದಕ್ಕೆ ಓದ್ ಯಾವಾಗಲೂ ಈಗ ಎಕ್ಸಾಮ್ಸ್ಗೆಲ್ಲ ರೆಡಿ ಆಗ್ತಾ ಇರ್ತಾರೆ. ಸೊ ನನಗೆ ವೀಡಿಯೋ ಮಾಡಿಕೊಡ್ಬಾ ಅಂತಂದರೆ ನನ್ನ ಹಸ್ಬೆಂಡ್ ಆಗಲಿ ಅವನಿಗೂ ಇಷ್ಟ ಆಗೋದಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ವೆಯ್ಟ್ ಮಾಡಿದ್ರೆ ಅವನದೆಲ್ಲ ಮುಗಿದ ತಕ್ಷಣ ನಾನೇ ಮಾಡ್ತೀನಿ, ನೀವು ಕೇಳೋದೇ ಬೇಡ. ಸೊ ಎಲ್ಲ ಸೆಟ್ಟಾಗಲಿ ಫಸ್ಟು ಅವನು. ಆಮೇಲೆ ನಾನು ಕೂಡ ಟೆನ್ ಕೆ ಆದಾಗ ಮಾಡೋಣ ಅಂತ ನನ್ನ ನನಗಿಷ್ಟ, ಆದರೆ ನೀವು ಕೇಳ್ತಾನೆ ಇರ್ತೀರ. ಸೊ ಆಲ್ರೆಡಿ ಎಲ್ಲ ವೀಡಿಯೋಸಲ್ಲಿ ನಾನು ಏನೇನು ಕೆಲಸಗಳು ಮಾಡ್ತಿರ್ತೀನಿ ಅದೆಲ್ಲ ನೋಡಿದ್ದೀರ. ಇನ್ನೂ ಹೋಮ್ ಟೂರಲ್ಲಿ ಇನ್ನೇನು ಇದೆ ಅಂತ ಅಂತಿರ್ತಾರೆ ಕೆಲವರು. ಸೊ ನೋಡೋಣ, ಕೆಲವ್ರಿಗೆ ಇಷ್ಟ ಆಗುತ್ತಲ್ಲ, ಕೆಲವ್ರಿಗೆ ಗೊತ್ತಾಗಲ್ಲ ಏನು ಎತ್ತ ಅಂತ ಅಂದ್ಬಿಟ್ಟು ಕೆಲವ್ರು ಕೇಳ್ತಾನೆ ಇರ್ತೀರ. ಸ್ವಲ್ಪ ಇದೆಲ್ಲ ಸೆಟ್ ಆದ ತಕ್ಷಣ ನಾನು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಡೈನಿಂಗ್ ಟೇಬಲು ಮತ್ತು ಚೇರುಗಳು ಕೂಡ ಅಷ್ಟೇ ಸಿಕ್ಕಾಪಟ್ಟೆ ಧೂಳಾಗ್ಬಿಟ್ಟಿತ್ತು, ಅದಕ್ಕೋಸ್ಕರ ಎಲ್ಲ ಒರೆಸ್ಕೊತಾ ಇದ್ದೀನಿ. ಸೊ ಈ ಡೈನಿಂಗ್ ಟೇಬಲು ನಾವು ಪ ಕಸ್ಟಮೈಸ್ ಮಾಡಿಸ್ಕೊಂಡಿದ್ದು ಆಲ್ಮೋಸ್ಟು ಟೂ ತೌಸಂಡ್ ಸೆವೆನಲ್ಲಿ ಮಾಡಿಸ್ಕೊಂಡಿದ್ದು. ಆವಾಗೆಲ್ಲ ಅವರು ಕಾರ್ಪೆಂಟರು ಇದು ಸೀಟ್ ಕುಷನ್ ಎಲ್ಲ ಅವ್ರು ಸ್ಟಿಚ್ ಮಾಡಲ್ಲ, ಅದಕ್ಕೋಸ್ ಅದಕ್ಕೆ ನಾವೇ ಮಾಡಿಸ್ಕೊಬೇಕು ಆ್ಯಕ್ಚುಲಿ. ನನ್ನ ಹಸ್ಬೆಂಡ್ಗೆ ನಾನು ಆವಾಗ ಹೇಳ್ತಾ ಇದ್ದೆ, ಬಟ್ ಅದಕ್ಕೆ ಇದು ಪ್ಲೇವುಡ್ ಅಂಟಿಸಿದಾರಲ್ಲ ಏನಕ್ಕೆ ಬಿಡು ಬೇಡ ಅಂತ ಹೇಳ್ತಾಯಿದ್ರು. ಸರಿ ಅಂತೇಳಿ ನಾನು ಕೂಡ ಸುಮ್ಮನೆ ಆಗ್ತಿದ್ದೆ. ಮತ್ತು ನಾವು ಎಷ್ಟೊಂದು ಮನೆ ಚೇಂಜ್ ಮಾಡಿದ್ದೀವಲ್ಲ, ಸುಮ್ಮನೆ ಯಾಕೆ ಬಿಡು ಅದು ಲೆದರ್ ಮತ್ತು ಹರಿದೋಗುತ್ತೆ ಅಂತೇಳಿ ಸುಮ್ಮನೆ ಇರ್ತಿದ್ದೆ ನಾನು ಕೂಡ. ಆಮೇಲೆ ನಾವು ಇದ್ರ ಮೇಲೆ ಕೂತ್ಕೊಂಡು ಊಟನೂ ಮಾಡೋದಿಲ್ಲ, ಹಸ್ಬೆಂಡ್ ಒಬ್ಬರೇ ಊಟ ಮಾಡೋದು, ಮಕ್ಕಳು ಮತ್ತು ನಾವು ಸೋಫಾ ಮೇಲೆ ಕೂತ್ಕೊಂಡು ಊಟ ಮಾಡ್ತಿದ್ವಿ. ಅದಕ್ಕೋಸ್ಕರ ಇನ್ಯಾಕೆ ಅಂತ ನಾನು ಕೂಡ ಸುಮ್ಮನೆ ಆಗಿದ್ದೆ. ನಾವು ಸ್ವಂತ ಮನೇಲೇ ಇದ್ದೀವಲ್ಲ, ಇವಾಗ ಕುಷನ್ ಹಾಕ್ಸಿ ಅಂತ ಹೇಳ್ತಾ ಇದ್ದೀನಿ. ಆ್ಯಕ್ಚುಲಿ ಈ ಪ ಫರ್ನಿಚರ್ ಈ ರೋಸ್ ವುಡ್ಡು ನೇಚರ್ ಏನಂತಂದರೆ ನಾವಿರಲ್ಲ, ಈ ಇದಕ್ಕೆ ಲೈಫ್ ಇರುತ್ತೆ, ನಮಗೆ ಲೈಫ್ ಇರಲ್ಲ. ನಾವಿಲ್ಲದೇ ಇದ್ದರೂ ಕೂಡ ಇವು ಈ ಫರ್ನಿಚರ್ಸ್ ಇದ್ದೇ ಇರು ಇರುತ್ತೆ. ಅದಕ್ಕೋಸ್ಕರ ಮಾಡಿಸಿ ಕುಷನ್ನು ಫಿಕ್ಸ್ ಸ್ಟಿಚ್ ಮಾಡಿಸಿ ಅಂತ ಕೇಳ್ತಾ ಇದ್ದೀನಿ ನಾನು. ಸೊ ಯಾವಾಗ ಮಾಡಿಸ್ತಾರೆ ನೋಡಬೇಕು. ಸೊ ನಾವಿಲ್ಲದೆ ಇದ್ದರೂ ಕೂಡ ನಮ್ಮ ಮನೆ ಇರೋ ಫರ್ನಿಚರ್ಸ್ ಇದ್ದೇ ಇರುತ್ತೆ. ಸೊ ಅದಕ್ಕೋಸ್ಕರ ಕೇಳ್ತಾ ಇದ್ದೀನಿ, ಅವ್ರು ಯಾವಾಗ ಮಾಡಿಸ್ತಾರೋ ನೋಡಬೇಕು. ಟೂ ತೌಸಂಡ್ ಸೆವೆನಲ್ಲಿ ತೊಗೊಂಡಿದ್ದು, ಇವತ್ತಿನವರೆಗೂ ಒಂಚೂರು ಆ ಹುಳ ಆಡೋದಾಗಿರ್ಬೋದು ಅದೆಲ್ಲ ಏನೂ ಪ್ರಾಬ್ಲಮ್ ಇಲ್ಲ. ಅದಕ್ಕೋಸ್ಕರನೇ ನಾವು ಯಾವಾಗಲೂ ಜಾಸ್ತಿ ಟೀಕ್ ವುಡ್ ಆಗಿರ್ಬೋದು, ರೋಸ್ ವುಡ್ಡನ್ನೇ ಇವರು ಇದು ಮಾಡೋದು. ಎಲ್ಲ ಲೈಫ್ ಇರೋದನ್ನೇ ಯಾವಾಗಲೂ ಇವರು ಏನಾದರೂ ಬ ಪರ್ಚೇಸ್ ಮಾಡೋದು ಮನೆಗೆ. ಎಲ್ಲದಕ್ಕೂ ನಾವು ನಾವಿಲ್ಲದೆ ಇದ್ದರೂ ನಮ್ಮ ಮನೆ ಫರ್ನಿಚರ್ಸ್ ಆಗಿರ್ಬೋದು, ಪ್ರತಿಯೊಂದು ಇರಬೇಕು ಅಂತ ಥಿಂಕ್ ಮಾಡಿ ಒಳ್ಳೊಳ್ಳೆದೇ ಬೈ ಮಾಡ್ತಾಯಿರ್ತಾರೆ. ನೆಕ್ಸ್ಟ್ ಇವಾಗ ನಾನು ಮನೆ ಕ್ಲೀನಿಂಗ್ ಅಂದರೆ ಡಸ್ಟ್ ಎಲ್ಲ ಕ್ಲೀನ್ ಮಾಡಿಕೊಂಡು ಅದಾದಮೇಲೆ ಬಾತ್ರೂಮ್ ಎಲ್ಲ ತೊಳೆಯೋಷ್ಟೊತ್ತಿಗೆ ಒಂದು ಏಳುವರೆ ಆಗೋಯಿತು. ಆಮೇಲೆ ತಲೆ ಸ್ನಾನ ಮಾಡಿಕೊಂಡು ಮತ್ತು ಹಸ್ಬೆಂಡ್ ಬೇರೆ ಇರಲಿಲ್ಲ, ಅದಕ್ಕೋಸ್ಕರ ಫ್ರೈಡ್ ರೈಸ್ ಮಾಡಿ ಮಾ ಊಟ ಎಲ್ಲ ಕೊಟ್ಟು ಮಕ್ಕಳಿಗೆ. ಸೊ ನಾನು ಸ್ವಲ್ಪ ಸಾಸ್ ಹಾಕ್ಕೊಳ್ಳುವಾಗ ಸ್ವಲ್ಪ ಜಾಸ್ತಿ ಬಿತ್ತು. ಆಮೇಲೆ ನಾನು ತಿಂದು ಎಲ್ಲ ಪಾತ್ರೆ ಎಲ್ಲ ವಾಶ್ ಮಾಡಿಟ್ಟು ಆಮೇಲೆ ಗ್ಯಾಸೆಲ್ಲ ಒರೆಸಿ ಮಲ್ಕೊಂಡೆ ಸೋಮವಾರ. ಸೊ ಸೋಮವಾರದ ಬ್ಲಾಗ್ ಆ್ಯಕ್ಚುಲಿ ಇದು. ಇನ್ನು ನೆಕ್ಸ್ಟು ಮಂಗಳವಾರ ಇದು ಹನುಮಾನ್ ಜಯಂತಿ ಇತ್ತಲ್ಲ, ಸೊ ಎಲ್ಲ ಪೂಜೆ ಎಲ್ಲ ಮಾಡಿಕೊಂಡು ಮತ್ತು ಸಂಜೆ ಮುಸ್ಸಂಜೆ ಹೋಗ್ಬಿಟ್ಟು ನಾನು ಇದು ಹೊಸ ದೇವಸ್ಥಾನ ಆ್ಯಕ್ಚುಲಿ ಒಂದು ಫಿಫ್ಟೀನ್ ಡೇಸ್ ಏನಾಗಿದೆ ಏನೋ ಅಂದ್ಕೊತೀನಿ ಇದು ಓಪನಿಂಗ್ ಆಗಿ. ಸೊ ತುಂಬ ಹತ್ರ ಆಗಿದೆ, ನನಗಂತೂ ಸಖತ್ ಖುಷಿ ಆಯಿತು ಆಂಜನೇಯ ಸ್ವಾಮಿ ದೇವಸ್ಥಾನ ನಮಗೆ ನಿಯರ್ ಆಗುತ್ತಲ್ಲ ಅಂತ. ಆಮೇಲೆ ನಾವು ಈ ಮನೆ ಕಟ್ಟಿದಾಗ ಬಂದು ಬಂದಿದ್ದರು ಆ್ಯಕ್ಚುಲಿ ದೇವಸ್ಥಾನ ನಿರ್ಮಾಣಕ್ಕೆ ಏನಾದರೂ ಹೆಲ್ಪ್ ಮಾಡಿ ಅಂತ ಅಂದ್ಬಿಟ್ಟು. ಅವಾಗ ನಾವು ಕೂಡ ದೇವಸ್ಥಾನಕ್ಕೆ ಒಂದು ನಮ್ಮ ಕೈಲಾದಷ್ಟು ನಾವು ಕೂಡ ಕೊಟ್ಟಿದ್ದೀವಿ. ಒಂಥರ ಖುಷಿ ಆಗುತ್ತೆ, ನಿರ್ಮಾಣಕ್ಕೆ ನಾವು ಕೂಡ ದುಡ್ಡು ಕೊಟ್ಟಿದ್ದೀವಿ ಅಂತ ಅಂದ್ಬಿಟ್ಟು. ಇನ್ನು ಮಂಗಳವಾರ ದೇವಸ್ಥಾನಕ್ಕೆ ಹೋಗಿ ಬಂದು ಆಮೇಲೆ ಅಡುಗೆ ಎಲ್ಲ ಮಾಡಿ ಊಟ ಮಾಡಿ ನೆಕ್ಸ್ಟ್ ಡೇ ಬೆಳಗ್ಗೆ ಬುಧವಾರ ಊರಿಗೆ ಹೋಗ್ತಾಯಿದ್ದೀನಿ. ಸೊ ನನ್ನ ಹಸ್ಬೆಂಡ್ ಇನ್ನೂ ತುಮಕೂರಲ್ಲೇ ಇದ್ದರು ಆ್ಯಕ್ಚುಲಿ, ನಾನು ನನ್ನ ಮಗಳು ಮಾತ್ರ ಹೋಗ್ತಾಯಿದ್ದೀವಿ. ಮನೆಯಿಂದ ಆಟೋದಲ್ಲಿ ಇವಾಗ ಮೆಟ್ರೋ ಸ್ಟೇಷನ್ಗೆ ಬಂದ್ವಿ. ಸೊ ಇವಾಗ ಮೆಟ್ರೋ ಸ್ಟೇಷನ್ ರೀಚ್ ಆದ್ವಿ. ನನ್ನ ಮಗಳು ಹೇಳ್ತಾಯಿದ್ಲು ಓಲಾದಲ್ಲಿ ಹೋಗೋಣ ಬಾ ಮಾ ಮೆಜೆಸ್ಟಿಕ್ಗೆ ಅಂತ ಅಂದ್ಬಿಟ್ಟು, ಮತ್ತು ಇಲ್ಲ ಆಟೋದಲ್ಲಾದರೂ ಹೋಗೋಣ ಬಾ ಅಂತ ಅಂತಿದ್ರು. ಇಲ್ಲ ಅದರಲ್ಲಿ ಯಾವಾಗ ಹೋಗ್ತಾ ಇರ್ತೀವಿ, ಮೆಟ್ರೋದಲ್ಲಿ ಎಲ್ಲಿ ಹತ್ಬೇಕು ಎಲ್ಲಿ ಇಳಿಬೇಕು ಅನ್ನೋದು ನಾವು ಕೂಡ ಕಲ್ತ್ಕೊಂಡಂಗೆ ಆಗುತ್ತೆ, ಮೆಟ್ರೋದಲ್ಲಿ ಹೋಗೋಣ ಬಾ ಅಂತ ಹೇಳ್ಬಿಟ್ಟು ನಾನು ಕರ್ಕೊಂಡು ಹೋದೆ. ಯಾವಾಗಲೂ ನನ್ನ ಹಸ್ಬೆಂಡ್ ಇರ್ತಾರೆ ಮೆಟ್ರೋದಲ್ಲಿ ಹೋಗುವಾಗ ಕೂಡ. ಸೊ ನಾವೇ ಅಂದರೆ ಒಬ್ಬೊಬ್ಬರೇ ಹೋದಾಗ ಎಲ್ಲಿ ಇಳಿಬೇಕು ಎಲ್ಲಿ ಹತ್ಬೇಕು ಎಲ್ಲನೂ ಕಲ್ತ್ಕೊಳ್ಳೋಣ, ಮನೇಲೇ ಇರ್ತೀವಿ ಯಾವಾಗಲೂ, ಹೊರಗಡೆ ಪ್ರಪಂಚದಲ್ಲಿ ಏನು ಎತ್ತ ಅಂತ ನಮಗೆ ಗೊತ್ತಾಗಲ್ಲ, ನಮ್ಗೆ ಕೂಡ ಒಂದು ಎಕ್ಸ್ಪೀರಿಯೆನ್ಸ್ ಆಗುತ್ತೆ ಬಾ ಅಂತೇಳಿ ಕರ್ಕೊಂಡು ಬಂದೆ. ಆಗಲೇ ಏಳರಿಂದ ಎಂಟು ವರ್ಷ ಆಯ್ತೇನೋ ನಾನು ಮೆಜೆಸ್ಟಿಕ್ಗೆ ಬಂದಿದ್ದೀವಿ. ಆ್ಯಕ್ಚುಲಿ ಶೃಂಗೇರಿ ಎಲ್ಲ ಹೋಗುವಾಗ ನಾವು ಇಲ್ಲಿಗೆ ಬಸ್ಗೆ ಬಂದು ಓಲೋ ಬಸ್ಸನ್ನು ಹತ್ಕೊಂಡು ಹೋಗೋದು, ಆದರೆ ಊರಿಗೆ ಹೋಗಿಲ್ಲ. ಇವತ್ತು ನಾನು ಚಿತ್ರದುರ್ಗಕ್ಕೆ ಹೋಗ್ತಾ ಇರೋದ್ರಿಂದ ಸೊ ಈ ಕಡೆ ಮೆಟ್ರೋ ಸ್ಟೇಷನ್ ಇಳಿದ ತಕ್ಷಣ ಲೆಫ್ಟಿಗೆ ಹೋಗಿ, ನಾನು ತುಮಕೂರ್ಗೆ ಹೋಗಬೇಕು ಅಂತ ಹೇಳಿದ್ನಾ, ಸೊ ಅದಕ್ಕೆ ಲೆಫ್ಟಿಗೆ ಹೋಗಿ ಸಿಗುತ್ತೆ ಅಂತ ಹೇಳಿದ್ರು. ಆದರೆ ಇವಾಗ ಎಲ್ಲ ಚೇಂಜಸ್ ಆಗಿದೆ. ಚಿತ್ರದುರ್ಗ ಹೋಗೋ ಬಸ್ಸೇ ಬೇರೆ ಕಡೆ ನಿಲ್ಲಿಸಿರ್ತಾರೆ. ಅಂದರೆ ಚಿತ್ರದುರ್ಗ ಮಾಮೂಲಿ ಯಾವಾಗ ಯಾವಾಗ ನಿಲ್ಲಿಸ್ತಾ ಇದ್ರಲ್ಲ ಬಸ್ ಸ್ಟ್ಯಾಂಡು, ಅದರಲ್ಲೇ ಇರುತ್ತೆ. ಈ ಕಡೆ ತುಮಕೂರ್ಗೆ ಹೋಗೋ ಬಸ್ಗಳು ಬೇರೆ, ಹುಬ್ಳಿ ಧಾರವಾಡ ಈ ಕಡೆ ಹೋಗೋವೆಲ್ಲ ಒಂದು ಕಡೆ ನಿಲ್ಲಿಸಿರ್ತಾರೆ. ಸೊ ಆಮೇಲೆ ಮತ್ತೆ ಹೋಗಿ ಬಸ್ನ ಮಾಮೂಲಿ ನಾವು ಮೊದಲು ಬಸ್ ಸ್ಟ್ಯಾಂಡಲ್ಲಿ ಹೋಗಿ ಬಸ್ಸಲ್ಲೇ ಹತ್ಕೊಂಡು ಕುತ್ಕೊಂಡ್ವಿ. ಫಸ್ಟ್ ಟೈಮ್ ನಾನು ಫ್ರೀ ಬಸ್ನ ಯೂಸ್ ಮಾಡ್ತಾ ಇರೋದು. ಒಂಥರ ಚೆನ್ನಾಗಿತ್ತು. ಯಾವಾಗಲೂ ಕಾರಲ್ಲೇ ಓಡಾಡ್ತಿರ್ತೀವಿ, ಮತ್ತು ಬಸ್ಸಲ್ಲಿ ಹೋದಾಗ ಹಳೆ ಮೆಮೊರೀಸ್ ಎಲ್ಲ ಬರುತ್ತೆ. ಸೊ ಒಂಥರ ಚೆನ್ನಾಗಿತ್ತು. ಇವಾಗ ವದ್ದಿಕೆರೆಗೆ ನಾವು ರೀಚ್ ಆಗಿದ್ವಿ ಇವತ್ತು. ಇವಾಗ ನಾವು ಟೆಂಪಲ್ಗೆ ಬಂದ್ವಿ. ಆ್ಯಕ್ಚುಲಿ ಈ ಬಾವಿದು ಎಲ್ಲ ಆಲ್ಮೋಸ್ಟ್ ಎಲ್ಲ ಬಂದಿದೆ ಟಿ ವಿಗಳಲ್ಲೂ ಕೂಡ, ಇಲ್ಲಿದೆ ಏನು ಪವಾಡ ಅಂತ ಅಂದ್ಬಿಟ್ಟು. ಸೊ ಇಲ್ಲಿ ಜಾತ್ರೆ ನಡೆಯುತ್ತಲ್ವ, ವದ್ದಿಕೆರೆ ಸಿದ್ದಪ್ಪನ ಜಾತ್ರೆ. ಆ್ಯಕ್ಚುಲಿ ಶಿವನ ದೇವಸ್ಥಾನ, ಇಲ್ಲಿ ನಾನ್ ವೆಜ್ ಎಲ್ಲ ಮಾಡ್ತಾರೆ. ಅದು ಯಾ ಏನಂತಲೇ ಹಿಸ್ಟ್ರಿ ನನಗೂ ಕೂಡ ಗೊತ್ತಿಲ್ಲ. ನಾನು ಕೂಡ ಸರ್ಚ್ ಮಾಡ್ತಾಯಿದ್ದೀನಿ, ಏನೂ ಸಿಗ್ತಾಯಿಲ್ಲ, ಯಾಕೆ ಶಿವನಿಗೆ ನಾನ್ ವೆಜ್ ಮಾಡ್ತಾರೆ ಅಂತ ಅಂದ್ಬಿಟ್ಟು. ಇಲ್ಲಿ ಮರಿ ಎಲ್ಲ ಒಡೆದು ನಾನ್ ವೆಜ್, ಬರೀ ನಾನ್ ವೆಜ್ಜೇ ಮಾಡೋದು ಆ್ಯಕ್ಚುಲಿ. ಸೊ ಅದೇನಂತ ಅರ್ಥ ಆಗಿಲ್ಲ. ಯಾವಾಗಲೂ ಸೋಮವಾರ, ಮಂಗಳವಾರ, ಬುಧವಾರ ಮೂರು ದಿನ ಜಾತ್ರೆ ನಡೆಯುತ್ತಂತೆ ಸ ವದ್ದಿಕೆರೆ ಸಿದ್ದಪ್ಪನ ಜಾತ್ರೆ. ಆ್ಯಕ್ಚುಲಿ ಸೋಮವಾರ ದಿನ ಜಾತ್ರೆ, ಫಸ್ಟ್ ಡೇ ದಿನ ಜಾತ್ರೆ ನಡೆಯುತ್ತಲ್ವ, ಆವತ್ತು ಈ ಸೇದಾ ಬಾವಿಯಲ್ಲಿ ಯಾವಾಗಲೂ ನೀರು ಊರ್ತಾನೆ ಇರುತ್ತಂತೆ ಇವಾಗಲೂ ಕೂಡ. ಸೊ ಇವಾಗ ಯಾವ ಬಾವಿಯಲ್ಲಿ ನೀರುತ್ತೆ ನೀರಿರುತ್ತೆ ಹೇಳಿ, ಅದರಲ್ಲೂ ಸ ಹೊದಿಕೆರೆ ಸಿದ್ದಪ್ಪನ ದೇವಸ್ಥಾನದ ಹತ್ರ ಬ ಸೇದ ಬಾವಿಯಲ್ಲಿ ನೀರು ಊರ್ತಾ ಇದೆ. ಒಂಥರ ಪವಾಡನೇ ಅಲ್ವಾ. ಸೊ ಸೋಮವಾರ ನೀರು ಎಲ್ಲ ಬತ್ತೋಗ್ಬಿಡುತ್ತಂತೆ, ಒಂದು ಸ್ವಲ್ಪನೂ ನೀರಿರಲ್ಲಂತೆ. ಇನ್ನು ಬೇರೆ ಟೈಮಲ್ಲಿ ಅಂದರೆ ಸೋಮವಾರ ಮಾತ್ರ ಇರಲ್ಲ, ಮಂಗಳವಾರ ಇರುತ್ತೆ, ಮತ್ತೆ ವಾಪಸ್ ಬರುತ್ತಂತೆ. ನಿಜವಾಗ್ಲೂ ದೇವ್ರು ಇದ್ದಾರೆ ಅಂತಲೇ ಅರ್ಥ ಅಲ್ವಾ. ಸೊ ಅದೇನು ಪವಾಡ ಅಂತ ನಾನು ಆಗಲೇ ತುಂಬ ವರ್ಷ ಆಯಿತು ಟಿ ವಿಯಲ್ಲಿ ಬಂದಿತ್ತು, ಅವಾಗ ಕೇಳಿದ್ದು. ಆ ನೀರನ್ನ ಹಾಕೊಂಡು ಹಾಕ್ಕೊಂಡು ಸ್ನಾನ ಮಾಡೋದ್ರಿಂದ ಸ್ಕಿನ್ ಅಲರ್ಜಿ ಎಲ್ಲ ಇರುತ್ತಲ್ವ, ಏನೇನೋ ಯಾರ್ಯಾರಿಗೆ ಏನೇನು ರೋಗ ಇರುತ್ತೋ ಅಂಥವರೆಲ್ಲ ಆ ನೀರನ್ನ ಕುಡಿತಾರೆ ಮತ್ತು ಸ್ನಾನ ಮಾಡ್ತಾರೆ. ಸೊ ಅದ್ರದ್ದೇನು ಪವಾಡ ಅಂತ ನನಗೂ ಗೊತ್ತಿಲ್ಲ ಆ್ಯಕ್ಚುಲಿ. ನಾನು ಸರ್ಚ್ ಮಾಡ್ತಾಯಿದ್ದೀನಿ ಯಾಕೆ ನಾನ್ ವೆಜ್ ಮಾಡ್ತಾರೆ ಶಿವನಿಗೆ ಅಂತ ಅಂದ್ಬಿಟ್ಟು. ಸೊ ಸರ್ಚ್ ಮಾಡಿ ತಿಳ್ಕೊಬೇಕಂತ ನನಗೂ ಕೂಡ ತುಂಬಾ ಆಸೆ ಇದೆ. ಏನಾದರೂ ಹೊದಿಕೆರೆ ಸಿದ್ದಪ್ಪನ ಯಾಕೆ ನಾನ್ ವೆಜ್ ಮಾಡ್ತಾರೆ ಅನ್ನೋದೇನಾದ್ರು ಗೊತ್ತಿದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇನ್ನು ನೆಕ್ಸ್ಟು ನಾವು ಒಂದು ಐದು ಗಂಟೆಗೆ ಎಲ್ಲ ಅಡುಗೆ ಮಾಡಿದ್ರು, ಊಟ ಮುಗಿಸ್ಕೊಂಡು ಬಂದ್ವಿ. ಇಲ್ಲಿ ರೈಟ್ ಸೈಡ್ಗೆ ನೋಡ್ತಾ ಇರ್ಬೋದು, ನಾವು ಇವಾಗ ಚಳ್ಳಕೆರೆಯಲ್ಲಿ ಹೋಗ್ತಾ ಇದ್ದೀವಿ. ನಮ್ಮ ತಾತಂದು ಆಫೀಸ್ ಬರ್ ಬರುತ್ತೆ, ಅದು ನೋಡಿದ್ರಲ್ಲ ಒಂದು building, P W D office ಅದು. ಸೊ ತುಂಬ ವರ್ಷ ಆಗಿತ್ತು ನಮ್ಮ ತಾತನ ಆಫೀಸ್ ನೋಡಿ, ಪಿ ಡಬ್ಲ್ಯೂ ಡಿ ತುಂಬ ಹಳೇದಾಗ್ಬಿಟ್ಟಿದೆ. ಅವಾಗೆಲ್ಲ ಇಷ್ಟೊಂದು ಅಂದರೆ ಬೆಳೆದಿರಲಿಲ್ಲ ಚಳ್ಳಕೆರೆ, ಇವಾಗ ತುಂಬಾ ಬೆಳೆದಿದೆ. ಎಲ್ಲಿ ನಮ್ಮ ತಾತನ ಆಫೀಸ್ ಅನ್ನೋದೇ ಗೊತ್ತಾಗಲ್ಲ, ಆ ರೀತಿಯಾಗಿದೆ. ಅವಾಗ ನಾವು ಚಿಕ್ಕವರಿದ್ದಾಗ ನಮ್ಮ ತಾತ ಆಫೀಸ್ಗೆಲ್ಲ ನಮ್ಮನ್ನ ಕರ್ಕೊಂಬರೋರು, ಕರ್ಕೊಂಬಂದು ಲಾಟ್ರಿ ಟಿಕೆಟ್ ಎಲ್ಲ ಕೊಡಿಸೋರು, ಯಾರಿಗಾದ್ರೂ ಲಾಟ್ರಿ ಹೊಡೆಯುತ್ತಾ ನನ್ನ ಮೊಮ್ಮಕ್ಕಳಿಗೆ ಅಂತ ಅಂದ್ಬಿಟ್ಟು. ಸೊ ಈ ಥರ ಮಾಡಿ ಜಾಸ್ತಿ ಲಾಟ್ರಿ ಟಿಕೆಟ್ ಕೊಡಿಸ್ತಾಯಿದ್ರು ನಮ್ಮ ತಾತ. ಸೊ ಊರಲ್ಲಿ ಸ್ವಲ್ಪ ಕೆಲಸ ಇತ್ತು ನನ್ನ ಹಸ್ಬೆಂಡ್ಗೆ, ಅದಕ್ಕೋಸ್ಕರ ಅವರು ಕೂಡ ಬಂದರು. ಆ್ಯಕ್ಚುಲಿ ಅವ್ರು ಹಂಗೆ ಹೋಗ್ತೀನಿ ಶಿರಾ ಮೇಲೆ ಅಂತಂದರು. ಸೊ ನೀವು ಹೆಂಗೆ ಬರ್ತೀರಾ ಅಂತಂದರು. ಹೆಂಗೆ ಬರ್ಬೇಕಂತ ನಂಗೆ ಗೊತ್ತಿಲ್ಲ, ನಮ್ಮಮ್ಮ ಕರ್ಕೊಂಬರ್ತಾರೆ, ಅವ್ರು ಕರ್ಕೊಬಂದಂಗೆ ನಾನು ಬಂದಂಗೆ ಅಂತಂದೆ. ಸೊ ಅಲ್ಲಿ ಬಿಟ್ಟಿದ್ದೆ, ಅವ್ರು ಅಡುಗೆ ಮಾಡಿದ್ದೆ ಒಂದು ಐದು ಗಂಟೆಯಲ್ಲಿ. ಊಟ ಮಾಡಿಕೊಂಡು ನಾವು ಬಿಟ್ಟಿದ್ದಿದ್ರೆ ನಿಜವಾಗ್ಲೂ ಕತ್ತಲೆಯಲ್ಲಿ ಎಲ್ಲಾದರೂ ಸಿಕ್ಕಾಕ್ಕೊಂಡು ಏನಾದರೂ ಒಂದು ತೊಂದರೆ ಆಗುತ್ತೆ ಅಂತ ಅಂದ್ಬಿಟ್ಟು ನನ್ನ ಹಸ್ಬೆಂಡ್ ಬಂದು ಕರ್ಕೊಂಡೋದ್ರು. ಅವ್ರೇನಾದ್ರು ಬಂದು ಕರ್ಕೊಂಡೋಗಿಲ್ಲ ಅಂದರೆ ನಿಜವಾಗ್ಲೂ ಅವತ್ತು ಪ್ರಾಬ್ಲಮ್ ಆಗಿರೋದು. ಏ ಒಂದು ಎಂಟೂವರೆ ಒಂಬತ್ತು ಗಂಟೆ ಆಗಿರೋದೇನೋ ಮನೆಗೆ ರೀಚ್ ಆಗೋಷ್ಟೊತ್ತಿಗೆ. ಮತ್ತು ಬಸ್ಗಳದ್ದು ತೊಂದರೆ ಆಗಿದ್ದಿದ್ರೆ ನಿಜವಾಗ್ಲೂ ಪ್ರಾಬ್ಲಮ್ ಸಿಕ್ಕಾಕ್ಕೊತಾ ಇದ್ವಿ. ಕಾರಲ್ಲಿ ಬಂದಿದ್ದಕ್ಕೇ ಒಂದು ಏಳು ಗಂಟೆ ಏಳು ಏಳು ಹತ್ತೋ ಇಪ್ಪತ್ತೋ ಆಗಿತ್ತು. ಇನ್ನು ಬಸ್ಸಲ್ಲಿ ಬಂದಿದ್ದರೆ ಹೆಂಗೆ ಏನಪ್ಪ ಅಂತಂದು ನಿಜವಾಗ್ಲೂ ಅವತ್ತು ಇವ್ರು ಬರಲಿಲ್ಲ ಅಂದರೆ ನಿಜವಾಗ್ಲೂ ಪ್ರಾಬ್ಲಮ್ ಸಿಕ್ಕಾಕೊತಾ ಇದ್ವಿ. ಇನ್ನು ನೆಕ್ಸ್ಟು ಬುಧವಾರ ಗುರುವಾರ ಬೆಳಗ್ಗೆ ಒಂದು ಸ್ವಲ್ಪ ಊರಲ್ಲಿ ಕೆಲಸ ಎಲ್ಲ ಮುಗಿಸ್ಕೊಂಡು ಅದಾದಮೇಲೆ ಹನ್ನೊಂದು ಗಂಟೆಗೆ ಊರು ಬಿಟ್ವಿ. ಸ್ವಲ್ಪ ತುಮಕೂರಲ್ಲಿ ಇನ್ನೂ ಇವರು ರೂಮ್ ಚೆಕ್ಔಟ್ ಮಾಡಿರಲಿಲ್ಲ, ಅದಕ್ಕೋಸ್ಕರ ರೂ ಎ ಪಿ ಎಮ್ ಸಿ ಮಾರ್ಕೆಟ್ಗೆ ಹೋಗಿ ಸೊ ಅಲ್ಲೇನೋ ಇಸ್ಕೋಬೇಕಾಗಿತ್ತು ಇವರು, ಅದಕ್ಕೋಸ್ಕರ ಅಲ್ಲಿ ಎ ಪಿ ಎಮ್ ಸಿ ಮಾರ್ಕೆಟ್ಗೆ ಹೋಗಿ ಏನೋ ಇಸ್ಕೊಂಡು ಅದಾದಮೇಲೆ ಇಲ್ಲಿ ಸ್ವಲ್ಪ ಕ್ಯಾತ್ಸಂದ್ರದ ಹತ್ರ ಸಿಟಿ ಒಳಗಡೆ ಬಂದು ಇಲ್ಲಿ ರೂಮ್ ಮಾಡಿದ್ರು. ಆ್ಯಕ್ಚುಲಿ ಇವರು ಸ್ವಲ್ಪ ಕೆಲಸ ನನಗೆ ಮೀಟಿಂಗ್ ಇದೆ, ಅದು ಮುಗಿಸ್ಕೊಂಡು ಹೋಗೋಣ ಅಂತೇಳಿ ಅಂದರು. ರೂಮಿಗೆ ಬಂದಾಗ ಒಂದೂವರೆ ಆಗಿತ್ತು. ಅವ್ರಿಗೆ ಎರಡು ಗಂಟೆಗೆ ಮೀಟಿಂಗ್ ಇತ್ತು. ಮೀಟಿಂಗ್ ಎಲ್ಲ ಮುಗಿಸ್ಕೊಂಡು ಇದೇ ರೆಸ್ಟೋರೆಂಟಲ್ಲಿ, ಸೊ ಇದು ಕಮ್ ವೈಶಾಲಿ ಕಂಫರ್ಟ್ ಅಂತ ಅಂದ್ಬಿಟ್ಟು ಈ ತುಂಬಾ ಚೆನ್ನಾಗಿದೆ ಈ ರೆಸ್ಟೋರೆಂಟು. ಇದರೊಳಗಡೆನೇ ಓಟ್ ಹೋಟೆಲ್ ಕೂಡ ಇದೆ. ಅಲ್ಲಿ ನಾವು ಊಟ ಮಾಡುವಾಗ ನಾನು ಮೊಬೈಲ್ನ ರೂಮಲ್ಲೇ ಬಿಟ್ಟೋಗಿದ್ದೆ, ಅದಕ್ಕೋಸ್ಕರ ವೀಡಿಯೋ ಮಾಡಲಿಲ್ಲ. ಫುಡ್ಡಂತೂ ಸಖತ್ತಾಗಿದೆ. ಯಾರಾದರೂ ನೀವೇನಾದರೂ ತುಮಕೂರಿಗೆ ಬಂದಾಗ ರೂಮ್ಗಳೇನಾದ್ರು ಹುಡುಕ್ತಾ ಇದ್ದರೆ ವೈಶಾಲಿ ಕಂಫರ್ಟ್ ಅಂತ ಈ ಲಾಡ್ಜು ತುಂಬಾ ಚೆನ್ನಾಗಿದೆ. ಸೊ ಅವರು ಒಳಗಡೆ ವಿ ಕೆಲಸ ಮಾಡ್ಕೊತಾಯಿದ್ರು, ಅದಕ್ಕೆ ಒಳಗಡೆ ಏನೂ ವೀಡಿಯೋ ಮಾಡೋಕ್ಕೋಗಿಲ್ಲ. ಈಚೆ ಕಡೆ ಸುಮ್ಮನೆ ಹಾಗೆ ಓಡಾಡ್ತಿದ್ದೆ ನಾನು, ಆವಾಗ ಅಲ್ಲಿ ವೀಡಿಯೋ ಮಾಡಿಕೊಂಡೆ. ನನಗಂತೂ ಬುಧವಾರ ಊರಿಗೆ ಹೋದಾಗ ನಾಲ್ಕು ಬೆಳಗಿನ ಜಾವ ನಾಲ್ಕು ಗಂಟೆಗೆ ಎದ್ದು ಇಲ್ಲೆಲ್ಲ ಕ್ಲೀನ್ ಮಾಡಿ ಮಗನಿಗೆ ಇಲ್ಲೇ ಉಳ್ಕೊಂತಾನೆ ಅವನು. ಸೊ ಗಿಡಗಳಿರ್ತಾವಲ್ಲ, ಅದಕ್ಕೋಸ್ಕರ ಓದೋದು ಇರುತ್ತೆ ಅಂಥೇಳಿ ಅವನು ಯಾವಾಗಲೂ ಬೆಂಗಳೂರು ಮನೆಯಲ್ಲೇ ಇರ್ತಾನೆ. ಅವನಿಗೆ ಊಟಕ್ಕೆ ಏನಾದರೂ ಮಾಡಿಕೊಟ್ಟು ಮತ್ತು ಮನೆಯೆಲ್ಲ ಕ್ಲೀನ್ ಮಾಡಿ ಸ್ನಾನ ಪೂಜೆ ಎಲ್ಲ ಮುಗಿಸ್ಕೊಂಡು ಹೋಗಿದ್ದೆ. ಸೊ ನಿದ್ದೆ ಇರಲಿಲ್ಲ, ಅದಕ್ಕೋಸ್ಕರ ಸೊ ಅಲ್ಲಿ ತುಮಕೂರಲ್ಲಿ ಚೆನ್ನಾಗಿ ನಿದ್ದೆ ಮಾಡಿದೆ. ಆಮೇಲೆ ನಮಗೆ ತುಮಕೂರಲ್ಲಿ ನಮ್ಮ ರಿಲೇಟಿವ್ ಅಂದರೆ ಲಾಸ್ಟ್ ಟೈಮು ನಮ್ಮ ದೊಡ್ಡಪ್ಪನ ಮಗಳು ವೀಡಿಯೋ ಮಾಡಿದ್ಲಲ್ಲ, ತೆಲುಗು ಅದೆಲ್ಲ ಮಾತಾಡ್ಕೊಂಡು ಕಾಮಿಡಿಯಾಗಿ, ಅವರ ಅತ್ತೆನೂ ತುಮಕೂರಲ್ಲಿದ್ದಾರೆ. ನಮ್ಮ ದೊಡ್ಡ ತಾತನ ಮಗಳು ಅತ್ತೆ, ಅವರು ತುಮಕೂರಲ್ಲಿದ್ದಾರೆ. ಮತ್ತು ನಮ್ಮ ಚಿಕ್ಕಪ್ಪ, ನಮ್ಮ ದೊಡ್ಡ ತಾತನ ಮಗ ಚಿಕ್ಕಪ್ಪ ಅವರು ಕೂಡ ಇಲ್ಲೇ ಇದ್ದಾರೆ, ಅವರು ಮೇಷ್ಟ್ರಾಗಿದ್ದಾರೆ. ತುಮಕೂರಲ್ಲೂ ನಮಗೂ ರಿಲೇಟಿವ್ ಇದ್ದಾರೆ, ಆದರೆ ನಾವೇನು ಹೋಗಲ್ಲ. ಚಿಕ್ಕಪ್ಪ ಏನಾದ್ರು ನೋಡಿದ್ರೆ ನಿಜವಾಗ್ಲೂ ಬಂದಿದ್ದಾಳೆ ಮನೆಗೆ ಬಂದಿಲ್ಲ ಅಂತ ಅಂದ್ಕೊತಾರೆ. ಸೊ ಆಮೇಲೆ ನಮ್ಮ ಸಬ್ಸ್ಕ್ರೈಬರ್ ಕೂಡ ಇದ್ದೀರಾ, ಫಂಕ್ಷನ್ಸ್ಗೆಲ್ಲ ಪಾಪ ಇನ್ವೈಟ್ ಮಾಡಿದ್ದೀರಾ. ಸೊ ನನಗೆ ಟೈಮು ಆಗ ಆಗಲಿಲ್ಲ ಅಂತ ಹೇಳ್ಬೋದು ಬರೋದಕ್ಕೆ. ಇನ್ವೈಟ್ ಮಾಡಿದ್ರಿ ಒಬ್ಬರು ಸಾವಿತ್ರಿ ಅಂತ ಅಂದ್ಬಿಟ್ಟು, ಫಂಕ್ಷನ್ ಇದೆ ಬನ್ನಿ ಸಿಸ್ ಅಂತ ಅಂದ್ಬಿಟ್ಟು. ಸೊ ಇನ್ನು ಯಾವತ್ತಾದರೂ ನೋಡೋಣ. ಸೊ ನೋ ಈಗ ಬೆಂಗಳೂರಿಗೆ ರೀಚ್ ಆದ್ವಿ, ಸಾಯಂಕಾಲ ಒಂದು ಐದೂವರೆಗೆ ರೀಚ್ ಆದ್ವಿ. ಇನ್ನೂ ಮೀಟಿಂಗು ಮುಗಿದ ಮೇಲೆ ಇನ್ನೂ ಕೆಲಸ ಇತ್ತು, ಇನ್ನೂ ಕೆಲಸ ಇದೆಯಾ ಅಂತಂದೆ. ಬಿಟ್ಟರೆ ರಾತ್ರಿ ಎಂಟು ಗಂಟೆವರೆಗೂ ಮಾಡಿಸ್ಕೊತಾರೆ, ನಡೀರಿ ನಡೀರಿ ಅಂತ ಹೇಳ್ಬಿಟ್ಟು ಇವರು ಒಂದು ನಾಲ್ಕು ಗಂಟೆಗೆ ಚೆಕ್ಔಟ್ ಮಾಡಿಕೊಂಡು ರೂಮ್ನ ಬೆಂಗಳೂರಿಗೆ ಬರೋಷ್ಟೊತ್ತಿಗೆ ಐದು ಗಂಟೆ ಆಗಿತ್ತು. ಬಂದು ಟೀ ಮಾಡ್ಕೊಂಡು ಕುಡಿದು ಮತ್ತು ಗ್ರಾಸರಿ ಎಲ್ಲ ಊರಿಗೆ ತಗೊಂಡೋಗಿದ್ನಲ್ಲ ಅದನ್ನು ಎಲ್ಲ ಮತ್ತೆ ಅದೇ ಆ ಬಾಕ್ಸ್ಗಳಿಗೆ ಎಲ್ಲ ಸುರುಕ್ಕೊತಾ ಇದ್ದೀನಿ. ಸೊ ಮತ್ತೆ ಜ ಇನ್ನೂ ನಾನು ಸ್ನಾನ ಊರಲ್ಲಿ ಏನು ಸ್ನಾನ ಕೂಡ ಮಾಡ್ಕೊಂಬಂದಿರಲಿಲ್ಲ. ಇಲ್ಲಿ ಬೆಂಗಳೂರಲ್ಲಿ ಬಂದು ಫ್ರೆಶ್ ಅಪ್ ಆಗಿದ್ರೆ ಮ ರಾತ್ರಿ ನಿದ್ದೆ ಚೆನ್ನಾಗಿ ಬರುತ್ತೆ ಅಂತೇಳಿ ಸ್ನಾನ ಮಾಡ್ಕೊಂಬಂದಿರಲಿಲ್ಲ. ಇನ್ನು ಗ್ರಾಸರಿ ಎಲ್ಲ ಫಿಲ್ ಮಾಡಿಕೊಂಡು ಹೋಗಿ ಸ್ನಾನ ಮಾಡಿಕೊಂಡು ಆಮೇಲೆ ಅಡುಗೆ ಮಾಡಿ ಊಟ ಮಾಡಿ ಮಲ್ಕೊಂಡ್ವಿ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಬ್ಲಾಗ್. ಇವತ್ತಿನ ಬ್ಲಾಗ್ ಇಷ್ಟ ಆಗಿದ್ರೆ please like, share, comment and subscribe to my channel. Thank you for watching my video. Next ವೀಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ಬಾಯ್.